ಫ್ರೆಂಡ್ಸ್, ಇದು ನನ್ನ ಫ್ರೆಂಡು ನನಗೆ ಜೀವ ಅನ್ನೋ ಒಂದು ಜ್ಯುವೆಲ್ರಿ ಬ್ರ್ಯಾಂಡಿಂದ, ಇದು ಅನುಷ್ಕಾ ಶರ್ಮಾ ಇದ್ದಾಳಲ್ವ, ವಿರಾಟ್ ಕೊಹ್ಲಿ ವೈಫು, ಅವ್ರದ್ದು ಬ್ರ್ಯಾಂಡು ನೋಡಿ. ಇದು ಇಯರಿಂಗ್ಸು ಎಷ್ಟಾಯಿತು ಅಂತ ಎಲ್ಲ ನಾನು ಕೇಳಿಲ್ಲ, ಇದು ಗಿಫ್ಟ್ ಆಗಿರೋದ್ರಿಂದ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಮುತ್ತು ಮತ್ತು ಇಲ್ಲಿ ಸ್ವಲ್ಪ ಹರಳು ಟೈಪು. ಇದು ಬಂದು ಸಿಲ್ವರ್ ಜ್ಯುವೆಲ್ರಿ ಅಂತೆ, with gold plating, rose gold plating. ನೋಡ್ತಾ ಇರ್ಬೋದು ಹೇಗಿದೆ ಅಂತ, ಸೂಪರಾಗಿ ಕಾಣಿಸ್ತಾ ಇದೆ. ಸ್ವಲ್ಪ ದೂರ ಇಟ್ಟರೆ ನೀಟಾಗಿ ಕಾಣುತ್ತೆ, ನೋಡ್ತಾ ಇದ್ದೀರಲ್ವಾ. ಇದ್ರ ಜೊತೆಗೆ ಈ ಥರ ಹಿಂದ್ಗಡೆ ಈ ಜಗ್ಗಿರುತ್ತಲ್ಲ ಕಿವಿ ನಮಗೆ, ಅದಕ್ಕೆ ಹಾಕ್ಕೊಳ್ಳೋದಕ್ಕೆ ಕೊಟ್ಟಿದ್ದಾರೆ. ಇಷ್ಟು ಕೊಟ್ಟಿದ್ದಾರೆ, ಚೆನ್ನಾಗಿದೆ. ಆದರೆ ನೋಡೋದಕ್ಕೆ ಕಾಸ್ಟ್ಲಿನೇ ಇರುತ್ತೆ ಇಂಥ ಬ್ರ್ಯಾಂಡ್ಗಳೆಲ್ಲ. ಮಾಮೂಲಿ ಅಂಗಡಿಗಿಂತ ಇದು ಕಾಸ್ಟ್ಲಿ ಬ್ರ್ಯಾಂಡುಗಳು. ಯಾವತ್ತೂ ಅಷ್ಟೇ ಬ್ರ್ಯಾಂಡಲ್ಲಿ ತಗೊಂಡಾಗ ಕಾಸ್ಟ್ಲಿ ಇರುತ್ತೆ.